ಹೆಜ್ಜೆ ಗುರುತು.
ನಮ್ಮ ಸದಣ್ಣ ಡಾಕ್ಟರ್ ಎ ಸದಾನಂದ ಶೆಟ್ಟರ ಜೀವನ ಸಾಧನೆ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಧೀರ ಗಂಭೀರ ಮುಖಮುದ್ರೆ, ಆಜಾನುಬಾಹು, ತುಟಿಯಂಚಿನಲ್ಲಿ ಕಿರುನಗು, ಸುಪ್ರಸನ್ನ ನೋಟ, ಹಿತಮಿತ ಮಾತು, ಆಕರ್ಷಕ ಮೈಕಟ್ಟು, ಈ ಎಲ್ಲದರ ಮೂರ್ತರೂಪವಾದ ವ್ಯಕ್ತಿತ್ವ ಡಾಕ್ಟರ್ ಅತ್ತೂರು ಸದಾನಂದ ಶೆಟ್ಟಿಯವರದು. ಕ್ರೀಡೆ, ಸಮಾಜ ಸೇವೆ, ಹೋಟೆಲ್ ಉದ್ಯಮ, ದಾನ ಧರ್ಮ, ಶಿಕ್ಷಣ, ಸಂಘ ಸಂಸ್ಥೆಗಳ ನೇತೃತ್ವ, ಹೀಗೆ ಅನ್ಯಾನ್ಯ ಕ್ಷೇತ್ರಗಳಲ್ಲಿ ಛಾಪು ಮೂಡಿಸಿರುವ ಸದಣ್ಣ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸರ್ವಶ್ರೇಷ್ಠ ಸಾಧಕರಲ್ಲೊಬ್ಬರು. ಆ ಕಾರಣದಿಂದಲೇ ಈ ಹಿಂದೆ ಲಭಿಸಿದ ಎಲ್ಲ ಮಾನಸಮ್ಮಾನಗಳಿಗೆ ತಿಲಕವಿಟ್ಟಂತೆ ಪ್ರತಿಷ್ಠಿತ ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಉಪಾಧಿ ಸಹಜವಾಗಿಯೇ ಅವರಿಗೆ ಲಭಿಸಿದೆ. ಉಡುಪಿ ಅಜ್ಜರಕಾಡಿನಲ್ಲಿದ್ದ ಹಿರಿಯರ ಮನೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತ ಒಂದರಲ್ಲಿ ಜನಿಸಿದ ಎ ಸದಾನಂದ ಶೆಟ್ಟಿ ಅವರ ತಂದೆ ದಿವಂಗತ ಅತ್ತೂರು ಬಾಬು ಶೆಟ್ಟರು, ತಾಯಿ ಪೆರಾರ ತಿದ್ಯ ಮುಂಡಬೆಟ್ಟು ಗುತ್ತು ದಿವಂಗತ ರಾಜೀವಿ ಶೆಟ್ಟಿ. ತಂದೆ ಉಡುಪಿ ಮತ್ತು ಬಂಟ್ವಾಳಗಳಲ್ಲಿ ತಹಸೀಲ್ದಾರರಾಗಿ ದಕ್ಷತೆಗೆ ಹೆಸರಾಗಿದ್ದರು. ಪ್ರೇಮಲತಾ, ರಕ್ತಕಾಂತಿ, ವಸಂತಿ ಹೀಗೆ ಮೂರು ಹೆಣ್ಣು, ಕೃಷ್ಣಾನಂದ, ಸದಾನಂದ, ಸುಧೀರ್ ಪ್ರಸಾದ್ ಮೂರು ಗಂಡು, ಒಟ್ಟು ಆರು ಮಕ್ಕಳ ತುಂಬಿದ ಸಂಸಾರವರದು. ಎಲ್ಲ ಮಕ್ಕಳಿಗೂ ಉತ್ತಮ ಶಿಕ್ಷಣ ನೀಡುವಲ್ಲಿ ಅವರ ತ್ಯಾಗ ಬಹಳ ದೊಡ್ಡದು. ಬಾಲ್ಯದಿಂದಲೇ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ಸದಾನಂದ ಶೆಟ್ಟರು ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿದ್ದರು. ತನ್ನ ಹದಿನೈದನೆಯ ವಯಸ್ಸಿನಲ್ಲಿ ಕದ್ರಿ ದೇವಸ್ಥಾನದಲ್ಲಿ ಶಕ್ತಿಕಲ್ಲು ಎತ್ತುವ ಮೂಲಕ ಸ್ನೇಹಿತರನ್ನು ಅಚ್ಚರಿಗೆ ನೂಕಿದ್ದರು. ಅಂದಿನ ಖ್ಯಾತ ನೃತ್ಯಗುರು ರಾಜನ್ ಅಯ್ಯರ್ ಅವರಿಂದ ಆರು ತಿಂಗಳ ಕಾಲ ಭರತನಾಟ್ಯ ಕಲಿತಿದ್ದರು. ಮಂಗಳೂರಿನ ಅಲೋಷಿಯಸ್ ಕಾಲೇಜು ಸೇರಿದಂತೆ ಹಲವು ಕಡೆ ನೃತ್ಯ ಪ್ರದರ್ಶನ ನೀಡರಿಂದ ಎರಡು ಸಾವಿರದ ಹದಿನಾರರವರೆಗೆ ಸತತ ಐವತ್ತು ವರ್ಷಗಳ ಕಾಲ ಟೆನಿಸ್ ಆಟವನ್ನು ಒಂದು ದಿನವೂ ಬಿಡದಂತೆ ನಿರಂತರವಾಗಿ ಆಡುತ್ತಿದ್ದರು. ಕೈಗೆತ್ತಿಕೊಂಡ ಎಲ್ಲ ಕೆಲಸಗಳಲ್ಲೂ ಶ್ರದ್ಧೆ, ದಕ್ಷತೆ ಮತ್ತು ಪ್ರಾಮಾಣಿಕತೆ ಸದಣ್ಣನ ದೊಡ್ಡ ಗುಣ. ಸಾವಿರದ ಒಂಬೈನೂರ ಅರವತ್ತಾರರಿಂದ ಅರವತ್ತೆಂಟರವರೆಗೆ ಮೂರು ವರ್ಷ ಫೀಲ್ಡ್ ಆಫೀಸರ್ ವೆಂಕಪ್ಪ ಹೆಗಡೆ ಅವರ ಮಾರ್ಗದರ್ಶನದಲ್ಲಿ ಎಲ್ಐಸಿ ಏಜೆಂಟ್ ಆಗಿದ್ದ ಶೆಟ್ಟರು ನಂಬರ್ ಒನ್ ಎನಿಸಿದ್ದರು. ಮುಂದೆ ಜೀವನ್ ಜ್ಯೋತಿ ಟೈರ್ಸ್ನಲ್ಲಿ ಪಾಲುದಾರಿಕೆ ಪಡೆದು ಉದ್ಯಮ ಕ್ಷೇತ್ರಕ್ಕೆ ಧುಮುಕಿದರು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ Quality Tyres, Retreading Tyre Agencies, New Tyre Agencies, T V S Tyre Agencies ಮುಂತಾದ ಉದ್ಯಮಗಳು ಅವರ ಕೈ ಹಿಡಿದವು. ಅದಾದ ಬಳಿಕ ಅವರ ಅದೃಷ್ಟದ ಬಾಗಿಲು ತೆರೆಯಿತು. ಮಂಗಳೂರಿನ ಹೃದಯ ಭಾಗವಾದ ಬಲ್ಮಠ ರಸ್ತೆಯಲ್ಲಿ ಹೋಟೆಲ್ ಉದ್ಯಮವನ್ನು ಆರಂಭಿಸಿ ಗೆಲುವಿನ ಮೆಟ್ಟಲುಗಳನ್ನು ಏರುತ್ತಾ ನಡೆದರು. ಧನ ಸಂಪತ್ತು, ಜನಸಂಪತ್ತು ಎರಡನ್ನೂ ಗಳಿಸುತ್ತಾ ಜೊತೆಯಲ್ಲಿ ತನ್ನ ಸರಳ ಸಜ್ಜನಿಕೆ, ದಾನಶೀಲತೆಯನ್ನು ಬೆಳೆಸಿಕೊಂಡರು. ಈ ಎಲ್ಲದಕ್ಕೂ ದೊಡ್ಡ ಶಕ್ತಿಯಾಗಿ ಅವರ ಬೆನ್ನ ಹಿಂದೆ ನಿಂತವರು ಅವರ ಸಹಧರ್ಮಿಣಿ ಮೂಲ್ಕಿ ಪಾದೆಮನೆ ಮೈನಾ ಶೆಟ್ಟಿಯವರು. ಅವರದು ಹಿರಿಯರೇ ನಿರ್ಧರಿಸಿದ್ದ ಅರೇಂಜ್ಡ್ ಮ್ಯಾರೇಜ್. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಡಿಸೆಂಬರ್ ಮೂರರಂದು ಮಂಗಳೂರು ಪುರಭವನದಲ್ಲಿ ಮೈನಕ್ಕನ ಪುಷ್ಪಮಾಲಿಕೆಗೆ ಕೊರಳೊಡ್ಡಿದವರು ನಮ್ಮ ಸದಣ್ಣ. ತನ್ನ ಎಲ್ಲ ಯಶಸ್ಸಿನ ಹಿಂದೆ ಆಕೆಯ ಕೊಡುಗೆ ಇದೆ ಎಂಬುದನ್ನು ಅವರು ಸದಾ ಸ್ಮರಿಸುತ್ತಾರೆ. ಮೈನಾ ಎಸ್ ಶೆಟ್ಟಿಯವರು ಈಗ ನಮ್ಮೊಂದಿಗಿಲ್ಲ. ಇಬ್ಬರು ಗಂಡು ಮಕ್ಕಳು ನಿಧೀಶ್ ಮತ್ತು ನಿಕ್ಷೇಪ್ ಸದಾನಂದ ಶೆಟ್ಟರಿಗೆ ಆಸರೆಯಾಗಿದ್ದಾರೆ. ಪ್ರಿಯಾಂಕಾ ಮತ್ತು ಶುಭದ ಸೊಸೆಯಂದಿರಾಗಿ ಅವರ ಮನೆ ತುಂಬಿದ್ದಾರೆ. ಕೊಡಿಯಾಲಬೈಲ್ನ ಸಂಪತ್ ಸದನದಲ್ಲಿ ಅವರದು ಸಂತೃಪ್ತ ಸಂಸಾರ. ಐವತ್ತು ವರ್ಷಗಳ ಹಿಂದೆ ಶೆಟ್ಟರು ಕ್ವಾಲಿಟಿ ಹೋಟೆಲನ್ನು ಸ್ಥಾಪಿಸಿದರು. ಕ್ಯಾಟರಿಂಗ್ ಕ್ಷೇತ್ರದಲ್ಲಿ ಅತ್ಯಂತ ವಿಭಿನ್ನ ಸ್ತರದಲ್ಲಿ ಕ್ವಾಲಿಟಿ ಕ್ಯಾಟರರ್ಸ್ ಮಿಂಚಲು ತೊಡಗಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬೆಂಗಳೂರು ಮತ್ತು ಎರಡು ಸಾವಿರದ ಎರಡರಲ್ಲಿ ಮಂಗಳೂರಿನಲ್ಲಿ ನಡೆದ ವಿಶ್ವ ಬಂಟರ ಸಮ್ಮೇಳನಗಳಲ್ಲಿ ಲಕ್ಷಾಂತರ ಮಂದಿಗೆ ಊಟೋಪಚಾರ ನೀಡಿದ್ದು ಒಂದು ಐತಿಹಾಸಿಕ ಸಾಧನೆ. ಆಗೆಲ್ಲ ಅದರ ನೇತೃತ್ವ ವಹಿಸಿದವರು ಮೈನಾ ಎಸ್ ಶೆಟ್ಟಿಯವರೇ. ಮುಂದೆ ಕ್ವಾಲಿಟಿ ಹೋಟೆಲ್ ವಿಸ್ತಾರಗೊಂಡಿತು. ಕುಡ್ಲ ರೆಸ್ಟೋರೆಂಟ್ ಸ್ಥಾಪನೆಯಾಯಿತು. ದೇರೆಬೈಲ್ ಮತ್ತು ಉರ್ವ ಮಾರ್ಕೆಟ್ಗಳಲ್ಲಿ ಕುಡ್ಲ ಹೋಟೆಲ್ಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿವೆ. ಹೋಟೆಲ್ ಉದ್ಯಮದ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸದಣ್ಣ ಶಿಕ್ಷಣ ಕ್ಷೇತ್ರವನ್ನು ಪ್ರವೇಶಿಸಿದರು. ಶ್ರೀದೇವಿ ಎಜುಕೇಷನ್ ಟ್ರಸ್ಟ್ ಮೂಲಕ ಹೋಟೆಲ್ ಮ್ಯಾನೇಜ್ಮೆಂಟ್ ಕಾಲೇಜನ್ನು ಬಾಡಿಗೆ ಕಟ್ಟಡದಲ್ಲಿ ಆರಂಭಿಸಿದರು. ಬಳಿಕ ನಾನಾ ಕೋರ್ಸುಗಳು ಸೇರ್ಪಡೆಗೊಂಡವು. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಬಲ್ಲಾಳ್ಬಾಗ್ನಲ್ಲಿ ಮೈನಾ ಟವರ್ ಎಂಬ ಸ್ವಂತ ಕಟ್ಟಡಕ್ಕೆ ಅದು ಸ್ಥಳಾಂತರಗೊಂಡಿತು. ಎರಡು ಸಾವಿರದ ಆರರಲ್ಲಿ ಕೆಂಜಾರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಮೀಪ ಶ್ರೀದೇವಿ ಎಂಜಿನಿಯರಿಂಗ್ ಕಾಲೇಜು ಸ್ಥಾಪನೆಯಾಯಿತು. ವಾಮಂಜೂರು ಬೆಟ್ಟದ ಮೇಲೂ ಮತ್ತೊಂದು ಕಾಲೇಜಿದೆ.
Engineering, business management, nursing, social work, physiotherapy ಹೀಗೆ ಹಲವು ಬಗೆಯ ವಿದ್ಯಾಸಂಸ್ಥೆಗಳ ಜಾಲವೇ ಇಂದು ತಲೆ ಎತ್ತಿ ನಿಂತಿವೆ. ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಕಲಿಯುತ್ತಿದ್ದಾರೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯ, ರಾಜೀವ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯ, ಮಂಗಳೂರು ವಿಶ್ವವಿದ್ಯಾನಿಲಯ ಹೀಗೆ ಮೂರು ವಿಶ್ವವಿದ್ಯಾನಿಲಯಗಳಲ್ಲಿ ನೋಂದಾಯಿಸಿಕೊಂಡಿರುವ ವಿದ್ಯಾಸಂಸ್ಥೆಗಳನ್ನು ನಡೆಸುತ್ತಿದ್ದಾರೆ ಸದಣ್ಣ. ಮಂಗಳೂರಿನ ಠಾಗೂರ್ ಪಾರ್ಕ್ನಲ್ಲಿರುವ ಮಹಾತ್ಮ ಗಾಂಧಿ ಶಾಂತಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಅವರ ಸಮಾಜಮುಖಿ ಚಿಂತನೆಗಳು ಎಲ್ಲರಿಗೂ ಅಚ್ಚುಮೆಚ್ಚು. ಸದಾನಂದ ಶೆಟ್ಟರದು ಅಪ್ಪಟ ಜಾತ್ಯತೀತ ಮನೋಧರ್ಮ. ಆದರೆ ತಾನು ಹುಟ್ಟಿ ಬೆಳೆದ ಬಂಟ ಸಮಾಜದ ಕುರಿತು ತುಂಬ ಅಭಿಮಾನ. ಬಂಟರಯಾನೆ ನಾಡವರ ಮಾತೃಸಂಘದ ಅಧ್ಯಕ್ಷರಾಗಿ ಅವರು ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಎರಡನೇ ಇಸವಿ ಅವರ ಅಧ್ಯಕ್ಷತೆಯಲ್ಲಿ ಮಂಗಳೂರಿನ ಕೂಳೂರು ಮೈದಾನದಲ್ಲಿ ಜರುಗಿದ ವರ್ಲ್ಡ್ ಬಂಟ್ಸ್ ಕನ್ವೆನ್ಷನ್, ಜಾಗತಿಕ ಬಂಟ ಮಹಾಸಮ್ಮೇಳನ ಜಗದಗಲ ಪಸರಿಸಿದ ಬಂಟ ಸಂಘಟನೆಗಳನ್ನು ಒಂದೇ ಸೂರಿನಡಿ ತಂದು ಮೇಳೈಸಿದೆ. ಇದೊಂದು ಚಾರಿತ್ರಿಕ ಘಟನೆ. ಸಭಾಂಗಣ ವ್ಯವಸ್ಥೆ, ವೇದಿಕೆಯ ಕಾರ್ಯಕ್ರಮಗಳು, ತಾರಾ ಮೆರುಗು, ಊಟೋಪಚಾರ, ಸಾಂಸ್ಕೃತಿಕ ಕಲಾಪ ಎಲ್ಲವೂ ಅವಿಸ್ಮರಣೀಯವಾಗಿ ನಡೆಯಿತು. ವಿಶೇಷವೆಂದರೆ ತಾನು ಅಧ್ಯಕ್ಷನಾಗಿರುವ ಮಾತೃಸಂಘದಿಂದ ಒಂದು ರೂಪಾಯಿಯನ್ನೂ ಖರ್ಚು ಮಾಡದೆ ಸಂಗ್ರಹಿತ ಹಣದಲ್ಲಿ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಉಳಿಸಿ ಮಾತೃಸಂಘದ ಹೆಸರಿನಲ್ಲಿ ವಿದ್ಯಾಭ್ಯಾಸಕ್ಕೆ ವ್ಯಯಿಸುವುದಕ್ಕಾಗಿಯೇ ನಿರಖು ಠೇವಣಿ ಇರಿಸಿದರು. ತನ್ನ ಅಧ್ಯಕ್ಷಾವಧಿ ಮುಗಿದಾಗ ಗೌರವಯುತವಾಗಿ ಹೊರಬಂದು ತಮ್ಮ ಸೇವೆಯನ್ನು ಜಾತ್ಯತೀತವಾಗಿ ಮುಂದುವರಿಸುವ ಉದ್ದೇಶದಿಂದ ಎರಡು ಸಾವಿರದ ಹದಿನೈದು ಫೆಬ್ರವರಿ ಏಳರಂದು ಇಂಟರ್ನ್ಯಾಷನಲ್ ಬಂಟ್ಸ್ ವೆಲ್ಫೇರ್ ಟ್ರಸ್ಟ್ ಅನ್ನು ಸ್ಥಾಪಿಸಿದರು. ಆಗ ನಡೆದುದೇ ಬಂಟಸಿರಿ ಕಲಾವೈಭವ. ಟ್ರಸ್ಟ್ ವತಿಯಿಂದ ಶೈಕ್ಷಣಿಕ ತರಬೇತಿ, ಪರೀಕ್ಷಾಪೂರ್ವ ಕಾರ್ಯಾಗಾರ, ಪ್ರೋ ಕಬಡ್ಡಿ, ಸಾಧಕರ ಸನ್ಮಾನ, ನೂರಾರು ಬಂಟ ಹಾಗೂ ಇತರ ಸಮಾಜದ ಸಂತ್ರಸ್ತರಿಗೆ ಶಿಕ್ಷಣ, ವೈದ್ಯಕೀಯ, ಗೃಹ ನಿರ್ಮಾಣ, ವಿವಾಹ, ಉದ್ಯೋಗ ಇತ್ಯಾದಿಗಳಿಗೆ ಆರ್ಥಿಕ ನೆರವು ನೀಡಲಾಗಿದೆ. ಟ್ರಸ್ಟ್ನ ದ್ವಿತೀಯ ವರ್ಷದ ಸಂಭ್ರಮ ರಾಷ್ಟ್ರೀಯ ಬಂಟ ಮಹಾಸಮ್ಮೇಳನ ಎರಡು ಸಾವಿರದ ಹದಿನಾರು ಫೆಬ್ರವರಿ ಆರು ಮತ್ತು ಏಳರಂದು ಡಾಕ್ಟರ್ ಡಿ ಕೆ ಚೌಟರ ಅಧ್ಯಕ್ಷತೆಯಲ್ಲಿ ಮಂಗಳೂರು ಪುರಭವನದಲ್ಲಿ ಜರುಗಿತು. ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸಮಾವೇಶವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಮುಖವಾಣಿಯಾಗಿ ಸಮುದಾಯದ ಸತ್ಚಿಂತನೆಗಳ ಸುಂದರ ಅಭಿವ್ಯಕ್ತಿ ಎಂಬ ಧ್ಯೇಯವಾಕ್ಯದೊಂದಿಗೆ ಸದಾಶಯ ಹೊಚ್ಚ ಹೊಸ ತ್ರೈಮಾಸಿಕ ಪ್ರಕಟವಾಯಿತು. ಡಾಕ್ಟರ್ ಎನ್ ವಿನಯ್ ಹೆಗಡೆ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು. ಇದಲ್ಲದೆ ಟ್ರಸ್ಟ್ ವತಿಯಿಂದ ಪ್ರತಿವರ್ಷ ನಡೆಯುವ ಮರಿಯಲದ ಮಿಲನ, ಗ್ರಾಮೀಣ ಆಟೋಟ ಮತ್ತು ಸಾಂಸ್ಕೃತಿಕ ವೈವಿಧ್ಯಗಳಿಗೆ ಸದಾನಂದ ಶೆಟ್ಟರೇ ಪ್ರೇರಕರು.
ಕ್ರೀಡಾ ಕ್ಷೇತ್ರಕ್ಕೆ ಸದಣ್ಣನ ಕೊಡುಗೆ ಅನನ್ಯವಾದುದು. ಕಬಡ್ಡಿ, ಶಟಲ್ ಬ್ಯಾಡ್ಮಿಂಟನ್, ಬಾಸ್ಕೆಟ್ಬಾಲ್, ಕುಸ್ತಿ, ಕಂಬಳ, ದೇಹದಾರ್ಢ್ಯ, power lifting, handball, weight lifting, cricket, tennis, skating ಹಾಗೂ ಅಥ್ಲೆಟಿಕ್ಸ್ ಮುಂತಾದ ಸಂಘಟನೆಗಳ ಅಧ್ಯಕ್ಷರಾಗಿ ಅಥವಾ ಪೋಷಕರಾಗಿ ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಸ್ಪರ್ಧಾಕೂಟಗಳನ್ನು ಯಶಸ್ವಿಯಾಗಿ ಸಂಘಟಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. Mangala athletics sports promoters club, Ramakrishna tennis club, Kadri Gymkhana ಹಾಗೂ ರೈಡರ್ಸ್ ಕ್ಲಬ್ ಇವುಗಳ ಅಧ್ಯಕ್ಷರಾಗಿ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿದರು. ವರ್ಷಂಪ್ರತಿ ಆಗಸ್ಟ್ ಹದಿನೈದರಂದು ಮಂಗಳೂರಿನ ನೆಹರೂ ಮೈದಾನಿನಲ್ಲಿ ಇಂಡಿಪೆಂಡೆನ್ಸ್ ಕಪ್ ಕ್ರಿಕೆಟ್ ಪಂದ್ಯಾವಳಿ ಅವರ ನೇತೃತ್ವದಲ್ಲೇ ನಡೆಯುತ್ತದೆ. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಬ್ಯಾಂಕಾಕ್ನ ಏಷ್ಯನ್ ಗೇಮ್ಸ್ನಲ್ಲಿ ಕ್ರೀಡಾ ತಾಂತ್ರಿಕ ಸಲಹೆಗಾರರಾಗಿ ಸದಣ್ಣ ಸರಕಾರದಿಂದ ನೇಮಕಗೊಂಡಿದ್ದರು. ಎರಡು ಸಾವಿರದ ಎರಡರ ಸಿಡ್ನಿ ಒಲಿಂಪಿಕ್ಸ್ ಹಾಗೂ ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ವೀಕ್ಷಕರಾಗಿಯೂ ಭಾಗವಹಿಸಿದ್ದರು. ಸದಾನಂದ ಶೆಟ್ಟರ ಬಹುಮುಖಿ ಸೇವೆಗಾಗಿ ಹಲವಾರು ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿವೆ. ವಂದನಾ ಪ್ರಶಸ್ತಿ ಎರಡು ಸಾವಿರದ ಐದು, ಬಿಸಿನೆಸ್ ಎಕ್ಸಲೆನ್ಸಿ ಅವಾರ್ಡ್ ಎರಡು ಸಾವಿರದ ಆರು, ಆರ್ಯಭಟ ಪ್ರಶಸ್ತಿ ಎರಡು ಸಾವಿರದ ಎಂಟು, ಮದರ್ ತೆರೆಸಾ ಎಕ್ಸಲೆನ್ಸಿ ಅವಾರ್ಡ್ ಎರಡು ಸಾವಿರದ ಎಂಟು, ಭಾರತ್ ಗೌರವ ಪ್ರಶಸ್ತಿ, ಸಮಾಜರತ್ನ ಪ್ರಶಸ್ತಿ ಎರಡು ಸಾವಿರದ ಹತ್ತು, ಬಸವಜ್ಯೋತಿ ರಾಷ್ಟ್ರೀಯ ಪುರಸ್ಕಾರ ಎರಡು ಸಾವಿರದ ಹತ್ತು, ಕರ್ನಾಟಕ ಜ್ಯೋತಿ ರಾಷ್ಟ್ರೀಯ ಪ್ರಶಸ್ತಿ ಎರಡು ಸಾವಿರದ ಹದಿಮೂರು, ನಮ್ಮ ತುಳುವೆರು ಪ್ರಶಸ್ತಿ ಎರಡು ಸಾವಿರದ ಹದಿಮೂರು, ಮದ್ರಾಸ್ ರಾಜ್ಯಪಾಲರಿಂದ ನೆಲ್ಸನ್ ಮಂಡೇಲಾ ಎಕ್ಸಲೆನ್ಸಿ ಅವಾರ್ಡ್ ಎರಡು ಸಾವಿರದ ಹದಿನಾಲ್ಕು, ಕರ್ನಾಟಕ ರಾಜ್ಯಪಾಲರಿಂದ ಕರ್ನಾಟಕ ಒಲಿಂಪಿಕ್ಸ್ ಅವಾರ್ಡ್ ಎರಡು ಸಾವಿರದ ಹದಿನೈದು, ಯಕ್ಷಾಂಗಣ ರಾಜ್ಯೋತ್ಸವ ಪುರಸ್ಕಾರ ಎರಡು ಸಾವಿರದ ಹದಿನಾರು, ಮೂಲ್ಕಿ ಸುಂದರರಾಮ ಶೆಟ್ಟಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಮೂರು, ಕ್ರೀಡಾರತ್ನ ಪ್ರಶಸ್ತಿ, ಹೀಗೆ ಹಲವು ಮಹತ್ವದ ಮಾನ ಸಮ್ಮಾನಗಳಿಗೆ ಅವರು ಪಾತ್ರರಾಗಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಸಂಭ್ರಮವನ್ನು ಡಾಕ್ಟರ್ ಎಂ ಮೋಹನ ಆಳ್ವ ಅವರ ನೇತೃತ್ವದಲ್ಲಿ ಸದಾಭಿವಂದನೆ ಹೆಸರಿನಿಂದ ಮೂಡಬಿದಿರೆಯಲ್ಲಿ ಅತ್ಯಂತ ಹೃದಯಸ್ಪರ್ಶಿಯಾಗಿ ಆಚರಿಸಲಾಗಿದೆ. ಇದೀಗ ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯವು ಅವರಿಗೆ ಅತ್ಯುನ್ನತ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿದೆ. ವಿಶ್ವವಿದ್ಯಾಲಯದ ಮೂವತ್ತ ಮೂರನೇ ಘಟಿಕೋತ್ಸವದಲ್ಲಿ ಕರ್ನಾಟಕದ ರಾಜ್ಯಪಾಲರಾದ ಮಾನ್ಯ ಥಾವರ್ ಚಂದ್ ಗೆಹ್ಲೋಟ್ ಅವರು ಎ ಸದಾನಂದ ಶೆಟ್ಟರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದ್ದಾರೆ. ದೇಹ ದಣಿದರೂ ಮನಸ್ಸು ದಣಿಯದ ಡಾಕ್ಟರ್ ಎ ಸದಾನಂದ ಶೆಟ್ಟರು ಓರ್ವ ಶ್ರೇಷ್ಠ ಮಾನವತಾವಾದಿ. ಸದಾ ಸತ್ಕಾರ್ಯಗಳಿಗಾಗಿ ತೆರೆದುಕೊಳ್ಳುವ ಅವರ ಔದಾರ್ಯ ಮತ್ತು ನೇರ ನಡೆನುಡಿ ನಮ್ಮ ಯುವಜನಾಂಗಕ್ಕೆ ಮಾದರಿ. ಅವರಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳಾಗಲಿ. ನಮ್ಮ ಸದಣ್ಣ ನೂರ್ಕಾಲ ಬಾಳಲಿ, ಸದಾ ಸರ್ವದಾ ಸಮಾಜಕ್ಕೆ ಸ್ಫೂರ್ತಿಯಾಗಿರಲಿ. ಸಾಹಿತ್ಯ ಮತ್ತು ನಿರೂಪಣೆ ಭಾಸ್ಕರ ರೈ ಕುಕ್ಕುವಳ್ಳಿ.
ಇದು ಡಾಕ್ಟರ್ ಎ ಸದಾನಂದ ಶೆಟ್ಟಿ ಅವರ ಸಾಧನೆಯ ಹೆಜ್ಜೆ ಗುರುತುಗಳು. ಆನೆಯನ್ನು ಕನ್ನಡಿಯೊಳಗೆ ಹಿಡಿದಿಟ್ಟ ಹಾಗೆ ಸೂಚ್ಯವಾಗಿ ತಮ್ಮ ಮುಂದೆ ಇದನ್ನು ಬಿಂಬಿಸಲಾಗಿದೆ. ನಮ್ಮ ಕುಡ್ಲ ಟಿವಿ ಮಾಧ್ಯಮದ ನೀಲಾಕ್ಷ ಕರ್ಕೇರವರ ನೇತೃತ್ವದಲ್ಲಿ ಈ ಸಾಕ್ಷ್ಯಚಿತ್ರ ತಯಾರಾಗಿದೆ. ಈಗ ನಾವು ನೀವೆಲ್ಲ ಬಹಳಷ್ಟು ಕುತೂಹಲದಿಂದ ಕಾಯ್ತಾ ಇರತಕ್ಕಂತಹ ಆ ಒಂದು ಭಾವನಾತ್ಮಕವಾದಂತಹ ಸಂದರ್ಭ. ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸದಣ್ಣ ಅವರಿಗೆ ಸಾರ್ವಜನಿಕ ಅಭಿನಂದನಾ ಸಮಾರಂಭ ಇದೀಗ ಈ ಕ್ಷಣ. ದಯವಿಟ್ಟು ಪ್ರಕಾಶ್ ಶೆಟ್ರು, ರವಿನಾಥ್ ರೈಗಳು ಹಾಗೆ ಗುರ್ಮೆ ಸುರೇಶಣ್ಣ ಸದಾನಂದ ಶೆಟ್ಟಿಯವರನ್ನು ಈ ಸನ್ಮಾನ ಪೀಠಕ್ಕೆ ಕರೆತಂದು ಕುಳ್ಳಿರಿಸಬೇಕು ಅಂತ ವಿನಂತಿಸ್ತೇನೆ. ಬಂಧುಗಳೇ, ನಯ ವಿನಯಗಳಿಂದ ನಾನೇರಿದ ಎತ್ತರಕ್ಕೆ ನೀ ಏರಿ ಬಲ್ಲೆಯ ಎನ್ನುವ ಭಾವನೆ ಇಲ್ಲದೆ ಎಲ್ಲರೊಳಗೊಂದಾಗಿ ಬದುಕುವಂತಹ ಸಜ್ಜನಿಕೆ ಸದಾ ಅವರ ಮುಖದಲ್ಲಿ ನಮಗೆ ಕಾಣ್ತಾ ಇರುವಂಥದ್ದು. ಹಿರಿಯರ ಇಂತಹ ಆದರ್ಶ ನಮ್ಮ ಕಿರಿಯರಿಗೆ ಬೆಳಕಾಗಬೇಕು ಎನ್ನುವ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಅದು ಸದನಿಗೋಸ್ಕರ ಅಲ್ಲ, ಸಮಾಜಕ್ಕೋಸ್ಕರ. ಇವತ್ತು ಅನೇಕ ಗಣ್ಯಾತಿ ಗಣ್ಯ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ. ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದು ದಶಕಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳಲ್ಲಿ ವಿರಾಜಮಾನರಾದ ನಮ್ಮ ತುಳುನಾಡಿನ ಹೆಮ್ಮೆಯ ಪುತ್ರ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ನಮ್ಮ ಜೊತೆ ಇದ್ದಾರೆ. ಕವಿಯಾಗಿ, ಸಾಹಿತಿಯಾಗಿ, ಸಾಮಾಜಿಕ ಕಾರ್ಯಕರ್ತರಾಗಿ, ನೇತಾರರಾಗಿ, ಸ್ವಚ್ಛ ಜೀವನದ ಒಬ್ಬ ಮಹಾನ್ ಸಾಧಕ. ಶ್ರೀ ರಾಮಾಶ್ವ ರಾಮಾಶ್ವಮೇಧಂ ಅಥವಾ ಶ್ರೀ ರಾಮಾನ್ವೇಷಣಂ ಮಹಾಕಾವ್ಯದ ಮೂಲಕ ಒಬ್ಬ ರಾಜಕಾರಣಿ ಕವಿಯೂ ಆಗಬಲ್ಲ, ಕಾವ್ಯ ಪ್ರಯೋಗದಲ್ಲಿ ಮನೀಷಿಯೂ ಆಗಬಲ್ಲ ಎನ್ನುವುದನ್ನು ತೋರಿಸಿಕೊಟ್ಟವರು. ಕೇಂದ್ರ ಸರ್ಕಾರದ ಭಾಷಾ ಸಮ್ಮಾನ್ ಪ್ರಶಸ್ತಿಯನ್ನು ಪಡ್ಕೊಂಡವರು. ಕೊಟ್ಟ ಕಾದಂಬರಿಯ ಮೂಲಕ ಜನಮಾನಸದಲ್ಲಿ ನಮ್ಮ ಪ್ರಾಚೀನತೆಯನ್ನು ಬಿಂಬಿಸಿದಂತಹ ಮಹಾನ್ ವ್ಯಕ್ತಿ. ಮಾತ್ರವಲ್ಲ, ಅನೇಕ ಕಾದಂಬರಿಗಳು, ಕತೆಗಳು, ಚಲನಚಿತ್ರ ಕೂಡ ಆಗಿರುವಂಥದ್ದು. ಇಂತಹ ಒಬ್ಬ ಮಹಾನ್ ಸಾಧಕ ಇವತ್ತು ಕೂಡ ನಮ್ಮ ನಡುವೆ ಜನನಾಯಕರಾಗಿ ನಮಗೆಲ್ಲರಿಗೂ ಆದರ್ಶಪ್ರಾಯಕರಾಗಿದ್ದವರು. ಅವರ ಈ ಒಂದು ವಯಸ್ಸಿನಲ್ಲಿ ಮತ್ತು ಅವರ ಈ ಸ್ಥಿತಿಯಲ್ಲಿ ಅವರೊಂದು ಕಾರ್ಯಕ್ರಮಕ್ಕೆ ಬರುವುದು ಅಂತ ಹೇಳಿದರೆ ನಮಗೆಲ್ಲ ತುಂಬ ಹೆಮ್ಮೆ. ಯಕ್ಷಗಾನ, ಕಂಬಳ ಇತ್ಯಾದಿಗಳಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡಂತಹ ಒಬ್ಬ ಸದಭಿರುಚಿಯ ರಾಜಕಾರಣಿ. ರಾಜಕಾರಣಿಗಳೆಲ್ಲ ಸಾಹಿತಿಗಳಾಗಿರುವುದಿಲ್ಲ, ಸಾಹಿತಿಗಳಿಗೆ ರಾಜಕೀಯ ಬೇಡ ಅಂತ ಇದ್ದಂತಹ ಸಂದರ್ಭದಲ್ಲಿ ಎರಡನ್ನೂ ಸಮನ್ವಯಗೊಳಿಸಿ ನಮ್ಮ ಸಮಾಜದಲ್ಲಿ ಒಬ್ಬ ಆದರ್ಶಮಯ ವ್ಯಕ್ತಿತ್ವವನ್ನು ತೋರಿಸಿದಂತಹ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿಯವರು ಬಹುಶಃ ಇವತ್ತು ಸದಾನಂದನ ಮೇಲೆ ಇಟ್ಟಿರತಕ್ಕಂಥ ಅವ್ಯಾಜವಾದ ಅಂತಃಕರಣ ಅವರನ್ನು ಇಲ್ಲಿವರೆಗೆ ಕರೆಸಿಕೊಂಡು ಬಂದಿದೆ. ನಮ್ಮೆಲ್ಲರ ಕೋರಿಕೆಗೆ ಒಡಂಬಟ್ಟು ಇವತ್ತು ನಾಲ್ಕು ಅಭಿನಂದನಾ ಮಾತುಗಳನ್ನು ಸದಣ್ಣನ ಬಗ್ಗೆ ಆಡುವುದಕ್ಕೆ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅವರ ಮಾತುಗಳು ನಮಗೆಲ್ಲ ಪ್ರೇರಣಾದಾಯಕವಾಗುವಂಥದ್ದು ಮಾತ್ರ ಅಲ್ಲ, ನಮ್ಮ ಒತ್ತಾಯಕ್ಕೆ ಕಟ್ಟು ಬಿದ್ದಂತಹ ಸದಣ್ಣನ ಈ ಅಭಿನಂದನೆಗೆ ಅದೊಂದು ಹೆಚ್ಚಿನ ಒಂದು ಉತ್ಸಾಹವನ್ನು ಕೂಡ ನೀಡುತ್ತದೆ. ತಾವೆಲ್ಲರೂ ಕೂತ್ಕೊಳ್ಬೇಕು. ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿಯವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.